ಏನದ?
ಅಲ್ಲಿ ಮುಂದೆ ಗಾಡಿ ಸಿಕ್ಕಂತಲ್ಲ, ಅಲ್ಲಿ ಮುಟ್ಟ ಗಾಡಿ ಒಳ್ಳೆ ನನಗೆ ನೀನು ಮಕಂಬಲ ಇದೆ ನನಗೆ.
ಸಿಕ್ಕಂತಂದ್ರ ಕೊಡ್ತಾನ ಗಾಡಿ ನಿನ್ ಕೈಯಾಗ.
ಏ ಮತ್ತೆ ಎರಡು ನೂರ ಕಟ್ ನೋಡು. ಯಾವಾಗ ಕೂಲಿ ಹೇಳ್ಬಿಟ್ಟು ನಮ್ಗೆ ಇಲ್ಲೇ ಬರಮ ಇತ್ತು.
ಸಟ್ ಹಾಕಿದಿಲ್ಲ ನಾನು ಸಟ್.
ಎಲ್ಲ ಗೊತ್ತೈತಿ ನಿಮ್ಮ ಒಬ್ಬರನ್ನಲ್ಲ. ಸರಿ ಸರಿ. ಏ ಜಲ್ದಿ ಬಾ. ಹೋಗ ಹೋಗ ಹೋಗ. ಹೇಳ, ಹೋಗ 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 ಹೋಗ.
ಅದು ಮನುಷ್ಯರಪ್ಪ ಕುಟ್ಟಿತ್ತು ಅದು ಗಾಡಿ. ಹ್ಞೂ ತಡಿ, ಇದನ್ನ ಮಾಡಿ ನಿಮ್ಮ ಅಪ್ಪ ಒಂದು ವಾಟ್ಸಪ್ ಕಳಿಸ್ತೀನಿ. ಇಂಥ ಚಲೋ ಬೆಳೆ ಮಾಡಿ ನಿಮ್ಮ ಅಪ್ಪ ಮಗ. ನಿಮ್ಮ ತಮ್ಮ ಹೆಸ್ರು ಐತಲ್ಲ, ಪ್ರ ಪ್ರಜ್ವಲಪ್ಪ. ಇಂಥದ್ದು ನಮ್ಮ ತಮ್ಮ ನಮ್ಮ ಮೊನ್ನೆ ಹೆಂಗೆ ಬರ್ತಾನೆ ಗಾಡಿ ಹೆಂಗಿಲ್ಲ ಸೂರ್ತನ ಮಾಡ್ತಾನೆ ಆಳ್ದಾಗಂತ ವೀಡಿಯೋ ಮಾಡೀವಿ ಸಾವ್ಕಾರ. ವಾಟ್ಸಪ್ ಕಳಿಸ್ತಾ ಇದ್ದೀನಿ. ನೆಟ್ ಒಮ್ಮೆ ಕ್ರಾಸಿಂಗ್ ಒಮ್ಮೆ ಮಾಡಿದ್ದೀವಿ, ಸಿಕ್ಸ್ ಹೊಡಿದೀವಿ. ಭಾಳ ಹೆಸಿಲ್ಲ ಭಾಳ ಸಾವಿರ ಗಾಡಿ ಹೋಗೋಣ. ಅಯ್ಯೋ, ಇನ್ನೂ ನೋಡಂತೀವ್ರು ಗಡಿಗಾರ್ದು ಊರಾಗಲ್ದ ಅವ ಇವ್ರದ್ದು ತಿಂಡಿಲೇ ತಿರ್ಗಾ ಗಾಡಿ ಹಬ್ಸಿದ್ರು ಅಂತ ಲೆಕ್ಕಕ್ಕೆ ಬಂದ್ರು. ಹ್ಞೂ, ಸಾಕಾ? ಇದು ಬಾ. ಸಾಕು, ಚಲೋ ಮತ್ತೆ ಸತಿ ನೋಡ್ಬೇಕು.
ತಡಕರ ಇಲ್ಲಿ ಎಲ್ಲಿ ಡೀಸೆಲ್ ಗೀಸೆಲ್ ಸುಡುತ್ತ ಅದು.
ಏನು ನಿಮ್ಮ ಅಕ್ಕಕ್ಕೆ ಮನೆ ಕೊಂಡೆಂಟು ನೀರಲ್ಲಿ ಮತ್ತೆ ನೋಡಿ ನೀರು ನೀರು ಉಕ್ಕುತ್ತಲ್ಲ ಈಟಿಗೆ.
ಹ್ಞೂ. ಯಾವ ಗತಿ ಮಾಡ್ದಾಗ.
ಓ.